ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಒಂದು ಕಾಲದಲ್ಲಿ ಶಾಸಕರಾಗಿದ್ದವರು ಇಂದು developmental ಡಾಕ್ಯುಮೆಂಟ್ಸ್ ಹಿಡಿದು ಡೆವಲಪ್ಮೆಂಟಲ್ ಲೀಡರ್ಗೆ developmental ಅಕೌಂಟಬಿಲಿಟಿ ಕೇಳ್ತಿದ್ದಾರೆ. ಅಭಿವೃದ್ಧಿಗೆ ಪತ್ರ ಬರೆದವರು ಮಾಜಿ ಶಾಸಕರು, ಆದರೆ ಅದಕ್ಕೆ ಇನ್ನೂ ಉತ್ತರಿಸದವರು ಈಗಿನ ಶಾಸಕರು.
बहादुर अभी तक लेटर नहीं लिखा, एक आंसर नहीं दिया वो. लेटर तो लिखना है, तो आम लोगों का क्या लेटर लिखता है वो? हर एक कर्तव्य है एमएलए का, आप जो भी उनको एप्लीकेशन देंगे उसका जवाब भी देना और उसको आगे डिपार्टमेंट को भी बोलना है, वो डिपार्टमेंट से काम नहीं हुआ तो वो बात क्वेश्चन करके असेंबली में उठाना।
ಬೀದರ್ ಜಿಲ್ಲೆ ಬಸವಕಲ್ಯಾಣದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮಾಜಿ ಶಾಸಕರಾದ ಮಲ್ಲಿಕಾರ್ಜುನ್ ಖೂಬಾ ಅವರು ಹಲವಾರು ಪತ್ರಗಳನ್ನು ಶಾಸಕರಿಗೆ ಕಳಿಸಿದ್ದು ದಾಖಲೆ ಸಮೇತ ಮಾಧ್ಯಮದ ಮುಂದೆ ಇಟ್ಟಿದ್ದಾರೆ.
ಏನು ಬೇಕು ಬಸವ ಕಲ್ಯಾಣ, बसव कल्याण को क्या चाहिए?
ಅದರಲ್ಲೂ ಸಿಎಂಸಿಯಲ್ಲಿ ಖಾಲಿ ಹುದ್ದೆಗಳು, ನಗರದ ಖಡಿಜಂಡ ಆಶ್ರಯ ಕಾಲೋನಿ ರಸ್ತೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಬೇಕಿತ್ತು, ಐಟಿಐ ಕಾಲೇಜು ಕಟ್ಟಡದ ತಡೆಗೋಡೆ ನಿರ್ಮಾಣ ಮಾಡಬೇಕಿತ್ತು, ಇಂಡೋರ್ ಸ್ಟೇಡಿಯಂ ನಿರ್ಮಾಣ, ಮಹಿಳಾ ಪೊಲೀಸ್ ಠಾಣೆ ಸ್ಥಾಪನೆ ಆಗಲಿಲ್ಲ, ಎಆರ್ಟಿಒ ಕಚೇರಿಗೆ ಸುವ್ಯವಸ್ಥಿತ ಡ್ರೈವಿಂಗ್ ಟ್ರ್ಯಾಕ್ ನಿರ್ಮಾಣಗೊಳ್ಳಲಿಲ್ಲ, ಬಸವಕಲ್ಯಾಣದಲ್ಲಿ ಒಳಚರಂಡಿ ವ್ಯವಸ್ಥೆ ಸಮರ್ಪಕವಾಗಿ ನಿರ್ಮಿಸಿಲ್ಲ, ಹೀಗೆ ಹಲವು ಬೇಡಿಕೆಗಳು. ಆದರೆ ಶಾಸಕರು ಇದುವರೆಗೂ ಯಾವುದಕ್ಕೂ ಉತ್ತರ ನೀಡಿಲ್ಲ ಎಂದು ಖೂಬಾ ಅವರ ಆರೋಪ.
ये सीएमसी में 185 हुद्दे खाली है, उसका उत्तर नहीं. बसव कल्याण नगर मुचलम रस्ते को खड़ी झंडा आश्रय काली एक स्कूल आए आरोग्य प्राथमिक सेंटर, इसको जवाब नहीं. आईटीआई कॉलेज के पास सस्ताप बंगला ಸರ್ಕಾರಿ ಕೈಗಾರಿಕೆ ತರಬೇತಿ ಕೇಂದ್ರ ಐಟಿಐ ಕಾಲೇಜ್ ಕಟ್ಟಡ ನನ್ನ ಅವಧಿಯಲ್ಲಿ ಪೂರ್ಣಗೊಂಡಿದೆ. ಸದರಿ ಕಾಲೇಜ್ ಸುತ್ತುಗೋಡೆ कंपाउंड होना, उसको नहीं. विश्वकर्मा 50 लाख रुपए दो, उत्तर नहीं. ऐसा जितने भी हमने उनको इंडोर स्टेडियम बनाओ बोल के लिखे, उसका हिसाब किताब नहीं. ಯಾವುದೇ ಒಂದು ಲೆಟರ್ ಕೊಟ್ಟರು ಕೂಡ ಒಂದು ಸಿಂಗಲ್ ಬಸವೇಶ್ವರ ಪಂಚ್ ಕಮಿಟಿ ಬಸವ ಕಲ್ಯಾಣ್ ಅವರಿಗೆ ನಾಮಿನೇಟ್ ಮಾಡಿ ಬಸವ ಕಲ್ಯಾಣ್ ಡೆವಲಪ್ಮೆಂಟ್ ಅಥಾರಿಟಿ ಇದ್ದಾರೆ, ಅದಕ್ಕೆ ಉತ್ತರ ಇಲ್ಲ. ಡ್ರೈವಿಂಗ್ ಟ್ರ್ಯಾಕ್ ಒಳ್ಳೆ ರೀತಿಯಿಂದ ಮಾಡಿಸ್ರಿ RT ಆಫೀಸ್ದಾಗ, ಅದಕ್ಕೆ ಉತ್ತರ ಇಲ್ಲ. ಅದೇ ರೀತಿ ಬಸವ ಕಲ್ಯಾಣದಾಗ ಎಲ್ಲಾ ಕಡೆ ನೀರ್ ತುಂಬಿ ತುಂಬಿ ನಡ್ದಾವ್. ನಾ ಅವಾಗ UGD select ಬರ್ದೀನಿ. ನಾನು ಕೂಡ 120 ಕೋಟಿ ರೂಪಾಯಿ ಬಸವ ಕಲ್ಯಾಣದಾಗ ಅಂಡರ್ ಗ್ರೌಂಡ್ ಡ್ರೈನೇಜ್ ಸೆಲೆಕ್ಟ್ ಪ್ರಪೋಸಲ್ ಬರ್ದೀನಿ. ಇವ್ರ ಪ್ರಪೋಸಲ್ ಬರ್ದಾಗ ನಾನು ಪ್ರಪೋಸಲ್ ತಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ತಂದು ಇಕ್ಕೀನಿ. ವಿಜಯ್ ಸಿಂಗ್ ಅವರು ಮಾಡಿಲ್ಲ, ಶರಣನು ಮಾಡಿಲ್ಲ, ಮೂಳೆಯವರು ಕಣ್ ಹಾಯಿಸಿಲ್ಲ.
ಅರ್ಬನ್ ಡೆವಲಪ್ಮೆಂಟ್ 120 ಕೋಟಿ ರೂಪಾಯಿ ಪ್ರಪೋಸಲ್ ಇದೆ. ಅದೇ ರೀತಿ ಬಸವ ಕಲ್ಯಾಣ ಒಂದು ಯುನಾನಿ ಮೆಡಿಕಲ್ ಕಾಲೇಜ್ ಸಲಕ್ ರಿಕ್ವೆಸ್ಟ್ ಮಾಡಿದೆವು, ಅದ್ರ ಹೆಸರಿಲ್ಲ. ಇಂಡಸ್ಟ್ರಿಯಲ್ ಏರಿಯಾ ಅದ, ಮಹಿಳೆ ಸಲಕ್ ಅಕ್ಕ ಮಹಾದೇವಿ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಮಾಡಿ ಅಂತ ಕೊಟ್ಟೆವು, ಏನೂ ಇಲ್ಲ. ನಾನು ಹೇಳೋದಷ್ಟೇ, ಅವಾಗ ನಾವು ಏನು ಲೆಟರ್ ಕೊಟ್ಟಿದ್ದೆವು, ಅದ್ರ ಬಗ್ಗೆ ಒಂದಕ್ಕೂ ಉತ್ತರ ಇಲ್ಲ. ಮಹಿಳಾ ಪೊಲೀಸ್ ಸ್ಟೇಷನ್ ಬಸವ ಕಲ್ಯಾಣ ಮಾಡಿ ಅಂತ 2021ದಾಗ ಹೋಗಿ ಕೊಟ್ಟೆವು ಶರಣ ಸಲಗಾಗ. ಮಹಿಳಾ ಪೊಲೀಸ್ ಸ್ಟೇಷನ್ ಬಗ್ಗೆ ಉತ್ತರ ಇಲ್ಲ ಅಂದ್ರೆ ಮತ್ ನಾವ್ ಯಾರಿಗ್ ಬರಿಬೇಕು? MLA ಪತ್ರ ಬರಿಬೇಕಾ, ಬರಿಬಾರ್ದು? ಇದು ನಿಮಗ್ ನಾ ಬರೆದಂತ ಲೆಟರ್ ಸಾರಾಂಶ ಕೊಡ್ತಾ ಇದ್ದೀನಿ. ವಿಡಿಯೋನು ಇದೆ, ಆದ್ರೆ ಒಂದು ಕೆಲಸ ಆಗಿಲ್ಲ.
ಪ್ರಶ್ನೆ ಕೇಳಿದ ಖೂಬಾ, ಉತ್ತರ ಕೊಡಲಿಕ್ಕೆ ಶಾಸಕರು ಸಿದ್ಧರಾಗಿದ್ದಾರಾ ಎಂದು ಕಾದು ನೋಡಬೇಕಾಗಿದೆ. ನೋಡಿ, ಮೆಚ್ಚಿ, ಬೆಂಬಲಿಸಿ BNN Kannada.